ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಇವಾಗಂತೂ ಶ್ರಾವಣ ಮಾಸ, ಹಬ್ಬಗಳ ಸಾಲೇ ಇರುತ್ತೆ. ಈ ಟೈಮಲ್ಲಿ ನಾವು ಬೆಳೆಸಿದಂಥ ಗಿಡದಲ್ಲಿ ಈ ರೀತಿ ಹೂಗಳಿಂದ ತುಂಬಿಕೊಂಡ್ರೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ, ದೇವರ ಪೂಜೆಗೆ ಹೂ ಕೊಯ್ಕೊಂಡು ಬರೋದಕ್ಕೆ. ಕೆಳಗಡೆಯಿಂದ ಸುಮಾರಿಷ್ಟು ಹೂ ಕೊಯ್ಕೊಂಡು ಬಂದೆ, ಮೇಲೂ ಹೋಗಿ ಕೊಯ್ಬೇಕು. ಕೆಳಗಡೆ ಮಣ್ಣಲ್ಲಿ ದಾಸವಾಳ ಗಿಡಗಳ ಜೊತೆಗೆ ಗರಿಕೆ ಕೂಡ ಹಾಕಿದ್ದೀನಿ, ದಿನಾಲು ಪೂಜೆ ಕೊಯ್ಯೋಕ್ಕಾಗತ್ತೆ ಅಂತೇಳಿ. ಮೇಲ್ಗಡೆ ಪಾಟಲ್ಲಿ ತುಳಸಿ ಹಾಕಿದ್ದೀನಿ. ಪ್ರತಿನಿತ್ಯ ಪೂಜೆಗೆ ಹೂಗಳ ಜೊತೆಗೆ ನಾವು ಗರಿಕೆ ಮತ್ತು ತುಳಸಿ ಕೂಡ ಹಾಕ್ತೀವಿ. ನೋಡಿ, ಇವತ್ತು ಗುಲಾಬಿ ಹೂವು ಅರಳ್ಕೊಂಡಿದೆ. ಹಾಗೆ ಕೆಳಗಡೆ ಎಲ್ಲ ತೊಳೆದೆ, ಅಲ್ಲಿ ನೀರಿತ್ತಲ್ಲ, ಪಾಪ ಹಸುವಿನ ಕರುಗಳು ಎರಡು ನೀರು ಕುಡಿತಾ ಇತ್ತು. ಅದಕ್ಕೆ ನೀರನ್ನ ಬಕೆಟಲ್ಲಿ ತೊಗೊಂಡು ಹೋಗಿ ಕೊಟ್ಟೆ, ಕುಡಿದ್ಬಿಟ್ಟು ಹೊರಡ್ತು. ಇವತ್ತು ಶನಿವಾರ ಆಗಿರೋದ್ರಿಂದ ಇವಾಗ ಬೆಳಿಗ್ಗೆ ಒಂಬತ್ತು ಗಂಟೆ ಸುಮಾರಿಗೆ ನಾವು ನವರಂಗದಲ್ಲಿರುವಂಥ ಶನಿ ದೇವಸ್ಥಾನಕ್ಕೆ ಬಂದ್ವಿ. ಇದು ತುಂಬ ಹಳೆಯ ದೇವಾಲಯ, ತುಂಬಾ ಚೆನ್ನಾಗಿದೆ ಕೂಡ. ಇವತ್ತು ಪೂಜೆಗಳೆಲ್ಲ ಇತ್ತು ವಿಶೇಷವಾದಂಥದ್ದು. ಒಳಗಡೆ ಎಲ್ಲ ವಿಡಿಯೋ ಮಾಡೋಗಿರಲಿಲ್ಲ, ಅದಕ್ಕೆ ವಿಡಿಯೋ ಮಾಡಿಲ್ಲ. ಈ ಸರಿ ಕೃಷ್ಣಾಷ್ಟಮಿ ಎರಡು ದಿವಸ ಇತ್ತು. ಕೆಲವರು ಶುಕ್ರವಾರ, ಕೆಲವರು ಶನಿವಾರ ಆಚರಿಸಿದ್ರು. ನಾವು ಶನಿವಾರ ಆಚರಿಸಿದ್ವಿ. ನಾನು ಮತ್ತು ಖುಷಿ ಬೆಳಗ್ಗೆಯಿಂದ ಉಪವಾಸ ಇದ್ವಿ, ಏನೂ ಕೂಡ ತಿಂದಿಲ್ಲ, ಬರೀ ತುಳಸಿ ನೀರು ಕುಡ್ಕೊಂಡಿದ್ವಿ. ಅವಳು ಕೂಡ ಕಾಲೇಜಿಗೆ ಹಾಗೆ ತುಳಸಿ ನೀರು ತೊಗೊಂಡು ಹೋದ್ಲು. ಬೇಡ, ಕಾಲೇಜಿಗೆಲ್ಲ ಹೋಗ್ತೀಯ, ಉಪವಾಸ ಇರಬೇಡ ಅಂತಂದೆ. ಇಲ್ಲ ಅಮ್ಮ, ನಾನು ಉಪವಾಸ ಮಾಡ್ತೀನಿ ಅಂತ ಅಂದ್ಲು. ಈಗ ಸಂಜೆ ಪೂಜೆ ಎಲ್ಲ ಮಾಡಿಬಿಟ್ಟು ಪ್ರಸಾದನ ತೊಗೋಬೇಕು, ಅದಕ್ಕೆ ಪ್ರಸಾದ ರೆಡಿ ಮಾಡ್ತಾ ಇದ್ದೀನಿ. ಆರುಷಿ ಕೂಡ ಉಪವಾಸ ಇರುತ್ತೆ ಅಂತೇಳಿ ಬೆಳಗ್ಗೆ ತಿಂಡಿ ತಿಂದಿರಲಿಲ್ಲ. ಆಮೇಲೆ ಶನಿ ದೇವಾಲಯಕ್ಕೆ ಹೋಗಿ ಬರುವಾಗ ಅವಳಿಗೆ ಎಳ್ನೀರು ಕುಡಿಬೇಕು ಅನ್ನಿಸ್ತು. ಆಮೇಲೆ ಅವಳ ಉಪವಾಸ ಅಲ್ಲಿಗೆ ಮುಕ್ತಾಯ ಆಯಿತು. ಇವತ್ತು ಹೆಸರು ಕಾಳು ಪಾಯಸ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ ಪೂಜೆಗೆ. ಅದಕ್ಕೆ ಇವಾಗ ಹೆಸರು ಕಾಳನ್ನ ಕ್ಲೀನಾಗಿ ತೊಳ್ಕೊಂಬಿಟ್ಟು ಹಾಗೆಯೇ ಕುಕ್ಕರಲ್ಲಿ ಬೇಯಿಸೋದಕ್ಕೆ ಇಟ್ಕೊಂಡಿದ್ದೀನಿ, ನೆನೆಸ್ಕೊಂಡಿಲ್ಲ ನಾನು. ಒಂದು ನಾಲ್ಕೈದು ಸೀಟಿ ಕೂಗಿಸ್ಕೋಬೇಕಾಗತ್ತೆ. ಪಾಯಸ ಮಾಡೋದಕ್ಕೆ ಅಂತೇಳಿ ಹೆಸರು ಕಾಳನ್ನು ಬೇಯಿಸ್ಕೊಂಡಿದ್ದೀನಿ. ಈ ಥರ ಚೆನ್ನಾಗಿ ಬೆಂದಿರಬೇಕು, ಒಳ್ಳೆ ಟೇಸ್ಟಿಯಾಗಿರುತ್ತೆ ಅದು. ಎರಡು ನಿಮಿಷ ಇದು ಕುದಿಲಿ ಅಂತೇಳ್ಬಿಟ್ಟು ಸ್ಟೋವ್ ಹಚ್ಬಿಟ್ಟು ಇಟ್ಟಿದ್ದೀನಿ ಗ್ಯಾಸ್ ಸ್ಟೋವ್ ಮೇಲೆ. ಈಗ ಪಾಯಸ ಮಾಡೋದಕ್ಕೆ ಅಂತೇಳಿ ಒಂದು ಮಿಕ್ಸಿ ಜಾರಿಗೆ ಹಸಿ ಕಾಯಿ ತುರಿಯನ್ನು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಏಲಕ್ಕಿ ಕೂಡ ಹಾಕ್ಕೊಳ್ಳುತ್ತೆ, ಏಲಕ್ಕಿಯನ್ನು ಸೇರಿಸ್ಕೊಳ್ಳೋಣ ಇದಕ್ಕೆ. ಈಗ ಇದನ್ನು ನುಣ್ಣಗೆ ರುಬ್ಕೊಳ್ಳೋಣ. ಬೆಳಗ್ಗೆ ತಲೆ ಸ್ನಾನ ಮಾಡ್ಕೊಂಡಿದ್ದೆ, ಇವಾಗ ಮತ್ತೆ ಪುನಃ ಸ್ನಾನ ಮಾಡ್ಕೊಂಡು ಬಂದೆ ನಾನು. ಯಾಕಂತಂದರೆ ಬೆಳಗ್ಗೆಯಿಂದ ಉಪವಾಸ ಇದ್ವಿ, ಇವಾಗ ನೈವೇದ್ಯಕ್ಕೆಲ್ಲ ಮಾಡಿ ಪೂಜೆ ಮಾಡಬೇಕು, ಅದಕ್ಕೋಸ್ಕರ ಸ್ನಾನ ಮಾಡ್ಕೊಂಡು ಬಂದು ನೈವೇದ್ಯಕ್ಕೆಲ್ಲ ರೆಡಿ ಮಾಡ್ತಾ ಇದ್ದೀನಿ. ಹಾಗೆ ಕೃಷ್ಣನಿಗೆ ಪ್ರಿಯವಾದಂಥ ಅವಲಕ್ಕಿ ಮಾಡೋಣ ಅಂತೇಳಿ ಗೊಜ್ಜವಲಕ್ಕಿ ಮಾಡೋದಕ್ಕೆ ಕಾಯಿ ನೀರು ಕೂಡ ಎತ್ತಿಟ್ಕೊಂಡಿದ್ದೀನಿ. ನೋಡೋಣ ಒಂದು ಸರಿ ಡಿಫ್ರೆಂಟಾಗಿ ಮಾಡೋಣ ಅಂಥೇಳಿ ಹೇಗಾಗತ್ತೆ ಅಂಥೇಳಿ ಅವಲಕ್ಕಿಯನ್ನು ಕಾಯಿ ನೀರಲ್ಲಿ ನೆನೆಸಿಟ್ಬಿಟ್ಟು ಆಮೇಲೆ ಗೊಜ್ಜವಲಕ್ಕಿ ಮಾಡೋಣ ಅಂತ ಅಂದ್ಕೊಂಡೆ.
ಹಾಗೆ ಇಲ್ಲಿ ಪಾಯಸಕ್ಕೆ ಕಾಯಿ, ಬಾದಾಮಿ, ಏಲಕ್ಕಿ ಎಲ್ಲ ಹಾಕ್ಕೊಂಡಿದ್ನಲ್ಲ, ಅದನ್ನು ನುಣ್ಣಗೆ ರುಬ್ಕೊಂಡಿದ್ದೀನಿ. ಇದನ್ನ ಸೋಸ್ಕೊಂಡು ಕಾಯಿ ಹಾಲು ತೆಕ್ಕೊಳ್ಳೋದಲ್ಲ, ಅದಕ್ಕೋಸ್ಕರ ಇದನ್ನು ನುಣ್ಣಗೆ ನಾವು ರುಬ್ಕೋಬೇಕು. ಈ ರೀತಿ ರುಬ್ಕೊಂಡು ಹಾಕಿದಾಗ್ಲೇ ಹೆಸರು ಕಾಳು ಪಾಯಸಕ್ಕೆ ಒಳ್ಳೆ ಟೇಸ್ಟ್ ಬರುತ್ತೆ. ಹೆಸರು ಕಾಳನ್ನು ಬೇಯಿಸ್ಕೊಂಬಿಟ್ಟು ಇವಾಗ ಕುದಿಯೋದಕ್ಕೆ ಇಟ್ಕೊಂಡಿದ್ದೀನಲ್ಲ, ಅದಕ್ಕೆ ನಾನೀಗ ಬೆಲ್ಲ ಮತ್ತು ಸಕ್ಕರೆ ಎರಡನ್ನೂ ಕೂಡ ಹಾಕ್ಕೊಳ್ತೀನಿ. ಒಳ್ಳೆ ಟೇಸ್ಟಿಯಾಗಿರುತ್ತೆ ಬೆಲ್ಲ ಮತ್ತು ಸಕ್ಕರೆ ಎರಡು ಹಾಕಿದರೆ. ಬೆಲ್ಲ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ತೀನಿ. ಇವತ್ತು ರುಚಿ ನೋಡೋ ಹಾಗೂ ಇಲ್ಲ, ಯಾಕೆಂದರೆ ನೈವೇದ್ಯಕ್ಕೆ ಮಾಡ್ತಿರೋದಲ್ವ. ಹಾಗೆ ಒಂದು ಚಿಟಿಕೆಯಷ್ಟು ಉಪ್ಪು ಕೂಡ ಸೇರಿಸ್ಕೊಳ್ತೀನಿ. ನಾನು ಗಡಿಬಿಡಿಯಲ್ಲೆಲ್ಲ ಅಡುಗೆ ಮಾಡುವಾಗ ಅಳತೆ ಎಲ್ಲ ಮಾಡಿ ಮಾಡ್ತಾ ಇರಲ್ಲ, ಕಣ್ಣಳತೆಯಲ್ಲೇ ಮಾಡೋದು ಜಾಸ್ತಿ.
ಈಗ ಎರಡು ಕಾಳಷ್ಟು ಉಪ್ಪು ಸೇರಿಸ್ಕೊಳ್ತೀನಿ. ಉಪ್ಪು, ಬೆಲ್ಲ, ಸಕ್ಕರೆ ಎಲ್ಲ ಹಾಕ್ಕೊಂಡಿದ್ದಾಗಿದೆ.
ಈಗ ರುಬ್ಬಿಕೊಂಡಿದ್ದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಮತ್ತೆ ಮಿಕ್ಸಿ ಜಾರ್ ತೊಳೆದಂಥ ನೀರನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಅದರಲ್ಲಿ ಗಟ್ಟಿ ಹಾಲಿರುತ್ತಲ್ಲ, ಈಗ ಚೆನ್ನಾಗಿ ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಕಾಯಿ, ಬೆಲ್ಲ, ಹೆಸರು ಕಾಳು ಎಲ್ಲ ಕೂಡ ಹೊಂದ್ಕೊಳ್ಳಿ. ಇದು ಬೆಲ್ಲ ಹಾಕಿ ಮಾಡಿದ್ದಾಗಿರೋದ್ರಿಂದ ಇದಕ್ಕೆ ಏಲಕ್ಕಿ ಬದಲು ಜಾಯಿಕಾಯಿ ಕೂಡ ಹಾಕ್ಕೋಬೋದು. ಹಾಗೆ ಇಲ್ಲಿ ಒಂದು ಚಮಚದಷ್ಟು ತುಪ್ಪನ ಸೇರಿಸ್ಕೊಳ್ತಾ ಇದ್ದೀನಿ. ತುಪ್ಪ ಹಾಕಿದರೆ ಒಳ್ಳೆ ಟೇಸ್ಟ್ ಬರುತ್ತೆ. ಇವಾಗ ಹೊದಲು ಪಂಚಕಜ್ಜಾಯ ಮಾಡ್ಕೊಳ್ಳೋದಕ್ಕೆ ಅಂತೇಳಿ ಮಿಕ್ಸಿ ಜಾರಲ್ಲಿ ಕಾಯಿ ತುರಿಯನ್ನು ಹಾಕಿಬಿಟ್ಟು ಏಲಕ್ಕಿ ಹಾಕಿ ಒಂದು ರೌಂಡ್ ತೀರಿಸ್ಕೊಂಡು ಅದಕ್ಕೆ ಬೆಲ್ಲ ಹಾಕಿ ಇಲ್ಲಿ ಕುದಿಸೋದಕ್ಕೆ ಇಟ್ಕೊಂಡಿದ್ದೀನಿ. ಇಕ್ಕೂ ಕೂಡ ಜಾಯ್ಕಾಯಿ ಹಾಕಿದ್ರೆ ಚೆನ್ನಾಗಿರುತ್ತೆ. ನನ್ನ ಹತ್ರ ಇರಲಿಲ್ಲ, ಖಾಲಿ ಆಗಿಬಿಟ್ಟಿತ್ತು. ಹಾಗೆ ಇನ್ನೊಂದು ಕಡೆ ಒಂದೆರಡು ಚಮಚದಷ್ಟು ಎಳ್ಳನ್ನು ಹುರ್ಕೊಳ್ಳೋದಕ್ಕೆ ಇಟ್ಕೊಂಡಿದ್ದೀನಿ ಪಂಚಕಜ್ಜಾಯಕ್ಕೆ ಹಾಕೋದಕ್ಕೆ ಅಂತೇಳಿ. ಚಿಕ್ಕ ಚಮಚದಲ್ಲಿ ಎರಡು ಚಮಚ, ದೊಡ್ಡ ಚಮಚದಲ್ಲಿ ಒಂದು ಚಮಚ ಅಷ್ಟೇ. ಈಗ ಎಳ್ಳು ಚಟಪಟ ಅಂತ ಸಿಡಿತಾ ಇದೆ, ಇದಕ್ಕೆ ಸೇರಿಸ್ಕೊಳ್ತೀನಿ. ಉರಿ ತೆಕ್ಕೊಂಬಿಡ್ತೀನಿ. ಇದು ಪಾಕ ಬಂದಿದೆ, ಸ್ವಲ್ಪ ಎಳೆ ಪಾಕ, ಜಾಸ್ತಿ ಪಾಕ ಎಲ್ಲ ಬರ್ಸ್ಕೋಬಾರ್ದು. ಈಗ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತೀನಿ. ನಂತರ ಒಂದು ಮಿಕ್ಸಿ ಜಾರ್ ತೊಗೊಂಬಿಟ್ಟು ಇದರಲ್ಲಿ ಹೊದ್ಲು ಹಾಕ್ಬಿಟ್ಟು ಒಂದು ರೌಂಡ್ ತೀರಿಸ್ಕೊಂಡು ಬರ್ತೀನಿ. ಅರಳು ಅಂತ ಹೇಳ್ತೀವಲ್ಲ ಅದನ್ನು ಒಂದು ರೌಂಡ್ ಮಿಕ್ಸಿಯಲ್ಲಿ ತಿರ್ಸ್ಕೊಂಬಿಟ್ಟು ಅದನ್ನು ಕೂಡ ಈಗ ಇದಕ್ಕೆ ತಿರ್ಸ್ಕೊಂಬಿಡ್ತೀನಿ. ತಿರ್ಸ್ಕೊಂಬಿಟ್ಟು ಒಂದು ಚಮಚದಷ್ಟು ತುಪ್ಪವನ್ನು ಸೇರಿಸ್ಕೊಳ್ತೀನಿ ದೊಡ್ಡ ಚಮಚದಲ್ಲಿ. ಆಮೇಲೆ ಚೆನ್ನಾಗಿ ಎಲ್ಲವನ್ನು ಮಿಕ್ಸ್ ಮಾಡಿಕೊಂಡ್ರೆ ಹೊದಲಿನ ಪಂಚಕಜ್ಜಾಯ ಕೂಡ ನೈವೇದ್ಯಕ್ಕೆ ರೆಡಿ ಆಗತ್ತೆ. ನೋಡಿ, ಈ ರೀತಿ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ. ತುಪ್ಪನ ಮೊದಲೇ ಬೇಕಾದರೂ ಸೇರಿಸ್ಕೊಳ್ಳಿ, ಆಮೇಲೆ ಬೇಕಾದರೂ ಸೇರಿಸ್ಕೊಳ್ಳಿ. ಮೊದಲೇ ಬೆಲ್ಲ ಪಾಕ ಮಾಡ್ಕೊಳ್ತೀರಲ್ಲ, ಆವಾಗಲೇ ತುಪ್ಪ ಹಾಕ್ಕೊಂಡ್ರೂ ಅದು ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಈಗ ತುಪ್ಪ ಹಾಕ್ಕೊಂಡ್ರೂ ಚೆನ್ನಾಗಿಯೇ ಹೊಂದ್ಕೊಳ್ಳುತ್ತೆ. ನಾನಿಲ್ಲಿ ತುಪ್ಪ ಸೇರಿಸ್ಕೊಳ್ತಾ ಇದ್ದೀನಿ ಇವಾಗ. ಇವಾಗ ಮತ್ತೊಂದು ರೌಂಡ್ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೊಂಬಿಡೋಣ.
ನಮ್ಮ ಕಡೆ ಕೃಷ್ಣಾಷ್ಟಮಿಯಲ್ಲಿ ಇದನ್ನೇ ಮಾಡೋದು. ನಾವು ಚೆನ್ನಾಗಿ ಕಾಯಿಸ್ಕೊಂಡು ಪಾಕ ಮಾಡ್ಕೊಂಡಿರ್ತೀವಲ್ಲ ಬೆಲ್ಲನ, ಆಗಲೇ ನಾವು ಹಾಕ್ಕೊಳಕ್ಕೆ ಹೋಗಬಾರ್ದು. ಅದು ಸ್ವಲ್ಪ ಆರಿದ ಮೇಲೆ ಸೇರಿಸ್ಕೊಂಡ್ರೆ ಒಳ್ಳೆ ಗರಿ ಗರಿಯಾಗಿ ಇರುತ್ತೆ, ಅದು ಮೆತ್ತಗೆಲ್ಲ ಆಗಲ್ಲ. ನಾನೊಂದು ಎರಡು ಚಮಚ ಸಕ್ಕರೆ ಕೂಡ ಹಾಕ್ಕೊಂಡಿದ್ದೆ ಪಾಕ ಮಾಡ್ಕೊಳ್ಳುವಾಗ, ಅದು ಇನ್ನೊಂಥರ ಟೇಸ್ಟ್ ಬರುತ್ತೆ ಅಂಥೇಳಿ. ಹಾಗೆ ಇವಾಗ ಗೊಜ್ಜವಲಕ್ಕಿ ಕೂಡ ರೆಡಿ ಮಾಡ್ಕೋಬೇಕು. ಊರಲ್ಲೆಲ್ಲ ಮನೆಯಲ್ಲಿ ಗೇರು ಬೀಜ ಇರುತ್ತಲ್ಲ, ಅದನ್ನು ಸುಟ್ಬಿಟ್ಟು ಅದನ್ನು ಒಡೆದು ಪಾಯಸಕ್ಕೆ ಮತ್ತು ಹೊದಲಿಗೆಲ್ಲ ಹಾಕ್ತಾರೆ, ಸಖತ್ ಟೇಸ್ಟಿಯಾಗಿರುತ್ತೆ. ಇಲ್ಲಿ ಆ ಥರ ಮಾಡೋದಕ್ಕಾಗಲ್ವಲ್ಲ, ನಾನಿಲ್ಲಿ ತುಪ್ಪದಲ್ಲಿ ಹುರಿದು ಹಾಕ್ತಾಯಿದ್ದೀನಿ. ಊರಿನ ನೆನಪಾಗ್ತಾಯಿತ್ತು. ಅಮ್ಮ ಕೂಡ ಕಾಲ್ ಮಾಡಿದಾಗ ಹೇಳ್ತಾಯಿದ್ರು, ಎಲ್ಲ ಕಡೆ ಗೇರು ಬೀಜದ ಪರಿಮಳ ಬರ್ತಾ ಇದೆ ಅಂತೇಳಿ. ಗೇರು ಬೀಜನ ಒಲೆಯಲ್ಲಿ ಸುಟ್ಟಿದಾಗ ಎಷ್ಟು ದೂರದವರೆಗೆ ಪರಿಮಳ ಹೋಗಿರುತ್ತೆ, ಆವಾಗಲೇ ನಮ್ಗೆ ಗೊತ್ತಾಗತ್ತೆ. ನಾವು ಸ್ಕೂಲಿಂದ ಬರುವಾಗಲೂ ಅಷ್ಟೇ ಕೃಷ್ಣಾಷ್ಟಮಿ ಟೈಮಲ್ಲಿ ಗೇರು ಬೀಜ ಸುಟ್ಟರು ಅಂದರೆ ಗೊತ್ತಾಗ್ತಿತ್ತು, ಒಳ್ಳೆ ಪರಿಮಳ ಬರೋದಕ್ಕೆ ಸ್ಟಾರ್ಟ್ ಆಗ್ತಿತ್ತು. ಕೃಷ್ಣಾಷ್ಟಮಿಯ ಪೂಜೆ ಯಾವಾಗಲೂ ರಾತ್ರಿನೇ ಇರುತ್ತಲ್ವ, ಕೆಲವ್ರ ಮನೆಯಲ್ಲಿ ಹಗಲಲ್ಲೇ ಮಾಡ್ತಾರೆ. ಹೆಚ್ಚಾಗಿ ಕೃಷ್ಣಾಷ್ಟಮಿ ಪೂಜೆನ ರಾತ್ರಿ ಟೈಮಲ್ಲೇ ಮಾಡೋದು. ಉಪವಾಸ ಮಾಡುವಂಥವರೆಲ್ಲ ಹೆಚ್ಚಾಗಿ ರಾತ್ರಿನೇ ಮಾಡೋದು. ಈ ರೀತಿ ಹೆಸರು ಕಾಳು ಪಾಯಸನ ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ಸಖತ್ತಾಗಿರುತ್ತೆ. ಬಾದಾಮಿ ಎಲ್ಲ ಹಾಕಿರ್ತೀವಲ್ಲ, ಒಳ್ಳೆ ಟೇಸ್ಟಿಯಾಗಿರುತ್ತೆ. ಆನಂತರ ಈ ಪಂಚಕಜ್ಜಾಯ ಕೂಡ ಅದನ್ನು ತುಂಬ ಚೆನ್ನಾಗಿರುತ್ತೆ. ಈಗ ಇದನ್ನೆಲ್ಲ ದೇವ್ರ ಮುಂದೆ ತೊಗೊಂಡೋಗಿಡ್ತೀನಿ. ಇವಾಗ ಗೊಜ್ಜವಲಕ್ಕಿಯನ್ನು ರೆಡಿ ಮಾಡೋಣ. ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಕೊಂಡ್ಬಿಟ್ಟು ಅದರಲ್ಲಿ ತೆಂಗಿನೆಣ್ಣೆ ಹಾಕ್ಕೊಂಡಿದ್ದೀನಿ, ಸಾಸಿವೆ ಕಾಳು, ಇಂಗು, ನಂತರ ಉದ್ದಿನಬೇಳೆ ಸ್ವಲ್ಪ, ಶೇಂಗಾ, ಕರಿಬೇವಿನ ಸೊಪ್ಪು, ಒಣಮೆಣಸಿನ್ಕಾಯಿ ಇದನ್ನೆಲ್ಲ ಹಾಕ್ಕೊಂಡು ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ದಪ್ಪ ಅವಲಕ್ಕಿಯನ್ನು ಆಗಲೇ ತೆಂಗಿನಕಾಯಿ ನೀರಲ್ಲಿ ನೆನೆಸಿಟ್ಕೊಂಡಿದ್ದೀನಿ. ಅದಕ್ಕೆ ಹುಣಸೆ ಹಣ್ಣು, ನಂತರ ಮಸಾಲೆ ಐಟಮ್ ಎಲ್ಲ ಹಾಕ್ಕೊಂಬಿಟ್ಟು ನೆನೆಸಿಟ್ಕೊಂಡಿದ್ದೆ. ನಂತರ ಫ್ರಿಜ್ಜಲ್ಲಿ ನಾನು ಅದನ್ನ ಇಟ್ಕೊಂಡಿದ್ದೆ ಒಂದು ಹತ್ತು ನಿಮಿಷ. ಈಗ ನೋಡಿ ರೆಡಿಯಾಗಿದೆ. ಒಗ್ಗರಣೆಗೆ ಸೇರಿಸ್ಕೊಳ್ಳೋಣ.
ಹ್ಞೂ ಲುಂಗಿ ಹಿಡಿಯಾರ ಸೋಪ್ ಅದು ಗೊಜ್ಜ ಅವಲಕ್ಕಿ. ಕೃಷ್ಣಂಗೆ ಅವಲಕ್ಕಿ ಅಂದರೆ ಪ್ರೀತಿ. ಇಲ್ವಾ ನೋಡಿ, ನಮ್ಮ ಮನೆಯ ಪುಟ್ಟ ರಾಧಿನ ಹೇಗೆ ರೆಡಿಯಾಗಿದ್ದಾಳೆ ಅಂತೇಳಿ. ಅವಳಿಗೆ ಉದ್ದ ಜಡೆ ಎಲ್ಲ ಹಾಕ್ಕೊಟ್ಟಿದ್ದೀನಿ, ತುಂಬ ಇಷ್ಟ ಅಂತೇಳಿ. ಮುಂದೆ ಅವಳಿಗೆ ಚಿಕ್ಕ ಜಡೆ ಹಾಕೋಣ ಅಂದ್ಕೊಂಡೆ, ಆದರೆ ಕೂದಲು ಇಷ್ಟೇ ಮುಂದೆ ಕಟ್ ಮಾಡ್ಕೊಂಡಿದ್ದಕ್ಕೆ ಸಿಗ್ತಾ ಇರಲಿಲ್ಲ. ಮಕ್ಕಳು ಚಿಕ್ಕವರಿರುವಾಗ ತುಂಬ ಚೆನ್ನಾಗಿರತ್ತೆ ರಾಧೆ ಕೃಷ್ಣ ಇದೆಲ್ಲ ಮಾಡೋದಿಕ್ಕೆ. ದೊಡ್ಡವರಾದ್ಮೇಲೆ ಆ ಚಾನ್ಸ್ ಸಿಗಲ್ಲ ನಮಗೆ.
ಮಕ್ಕಳನ್ನ ಈ ರೀತಿ ರಾಧೆ ಕೃಷ್ಣ ಎಲ್ಲ ರೆಡಿ ಮಾಡ್ಕೊಳ್ಳೋದು ಮಾಡಿ ನೋಡೋದೇ ಅಮ್ಮಂದಿರಿಗೆ ಒಂದು ಹಬ್ಬ ಅಲ್ವಾ, ತುಂಬ ಖುಷಿ ಆಗುತ್ತೆ. ಅದರಲ್ಲೂ ಈ ಕೃಷ್ಣಾಷ್ಟಮಿಯಲ್ಲಿ ರಾಧೆ ಕೃಷ್ಣ ಮಾಡ್ಕೊಂಡು ಎಲ್ಲ ಮಕ್ಕಳುಗಳು ಹೋಗ್ತಾ ಇರ್ತಾರಲ್ಲ, ನೋಡೋದಕ್ಕೆ ಒಂಥರ ಚಂದ.
ಗೊಜ್ಜವಲಕ್ಕಿ ಕೂಡ ರೆಡಿ ಆಯಿತು. ಕೊನೆಯಲ್ಲಿ ಇದಕ್ಕೂ ಕೂಡ ಒಂದು ಚಮಚದಷ್ಟು ತುಪ್ಪನ ಹಾಕ್ತಾ ಇದ್ದೀನಿ. ನೈವೇದ್ಯಕ್ಕೆ ಇಡೋದಕ್ಕೆಲ್ಲ ಹೆಚ್ಚಾಗಿ ತುಪ್ಪ ಹಾಕಿಯೇ ಇಡುವಂಥದ್ದು. ಹಾಗೆ ಇದಕ್ಕೊಂದು ಚಮಚ ತುಪ್ಪ ಕೂಡ ಹಾಕಿದರೆ ಬಿಸಿ ಬಿಸಿ ಇರುವಾಗ ಮಾಡಿದಾಗ ಒಳ್ಳೆ ಟೇಸ್ಟಿಯಾಗಿ ಕೂಡ ಇರುತ್ತೆ. ಅದಾದಮೇಲೆ ಇವಾಗ ಮಜ್ಜಿಗೆ ಮೇಲಿನ ಕೆನೆಯೆಲ್ಲ ಎತ್ತಿಟ್ಕೊಂಡಿದ್ದಿದೆ. ತಾಜಾ ತಾಜಾ ಬೆಣ್ಣೆ ಕೂಡ ರೆಡಿ ಮಾಡಬೇಕು ಪೂಜೆಗೆ.
Hare Rama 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 Hare Hare, Hare Krishna Hare Krishna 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 Hare Hare, Hare Rama Hare Rama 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 Hare Hare, Hare Krishna Hare Krishna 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 Hare Hare, Hare Rama Hare Rama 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 Hare Hare, Hare Krishna Hare Krishna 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 Hare Hare, Hare Rama Hare Rama Rama.
ರಾರವಿಂದೇನ ಪದಾರವಿಂದಂ ಪದಾರವಿಂದೇನ ವಿನಿವೇಶಯಂತಂ ವಟಸ್ಯ ಪತ್ರಸ್ಯ ಪುಟೇ ಶಯಾನಂ ಬಾಲಂ ಮುಕುಂದಂ ಮನಸಾ ಸ್ಮರಾಮಿ ಬಾಲಂ ಮುಕುಂದಂ ಮನಸಾ ಸ್ಮರಾಮಿ.
ಯಜಮಾನ್ರು ಇವಾಗ ಸ್ನಾನ ಮಾಡ್ಕೊಂಡು ಬಂದು ಪೂಜೆ ಮಾಡ್ತಾ ಇದ್ದಾರೆ. ನಮ್ಮಲ್ಲಿ ಹೆಚ್ಚಾಗಿ ಗಂಡಸರೇ ಪೂಜೆ ಮಾಡೋದು, ನಾವು ಹೆಂಗಸರು ಶ್ಲೋಕಗಳನ್ನೆಲ್ಲ ಹೇಳೋದು, ಹಸ್ತು ಮುಟ್ಕೊಳ್ಳೋದು ಪೂಜೆ ಮಾಡುವಾಗ ಈ ಥರ ಅಷ್ಟೇ ಮಾಡೋದು. ನಾವು ಪೂಜೆ ಮಾಡೋದು ತುಂಬ ಕಡಿಮೆ. ಮನೆಯಲ್ಲಿ ಗಂಡಸರಿಲ್ಲ ಅಂದಾಗ ಮಾತ್ರ ನಾವು ಪೂಜೆ ಮಾಡ್ತೀವಿ. ನೈವೇದ್ಯಕ್ಕೆ ಹಾಲು, ಮೊಸರು, ಬೆಣ್ಣೆ, ನಂತರ ಹೊದಲಿನ ಪಂಚಕಜ್ಜಾಯ, ಹೆಸರು ಕಾಳಿನ ಪಾಯಸ, ಗೊಜ್ಜವಲಕ್ಕಿ ಇದನ್ನೆಲ್ಲ ನೈವೇದ್ಯಕ್ಕೆ ಇಟ್ಟಿದ್ದಾಗಿದೆ.
Hare Rama Hare Rama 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 Hare Hare, Hare Krishna Hare Krishna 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 Hare Hare, Hare Rama Hare Rama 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 Hare Hare, Hare Krishna Hare Krishna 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 Hare Hare, Hare Rama Hare Rama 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 Hare Hare, Hare Krishna Hare Krishna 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 Hare Hare, Hare Rama Hare Rama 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 Hare Hare, Hare Krishna Hare Krishna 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 Hare Hare.
ಹಾಗೆ ಇವಾಗ ಪ್ರಸಾದ ತಿಂದ್ಕೊಂಡ್ಬಿಟ್ಟು ನಾವು ಇಸ್ಕಾನಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಅಲ್ಲಿ ಪೂಜೆ ತುಂಬ ಚೆನ್ನಾಗಿರುತ್ತೆ, ನೋಡ್ಕೊಂಡು ಬರೋಣ ಅಂಥೇಳಿ.
ಮಾಡ್ಕೊಂಡು ಇವಾಗ ತಿನ್ನೋಕೆ ಇನ್ನೂ ರುಚಿ ಆಗ್ತಿದೆ. ರಾಶಿ ಒಳ್ಳೆ ಮಾಡಿದ್ದು, ರಾಶಿ ರುಚಿ ಆಯಿತು. ಪ್ರಸಾದ ಬೆಸ್ಟ್.
ಪ್ರಸಾದ ಚಲೋ ಆಗಿ.
ಅದು ಟೇಸ್ಟ್ ಎಲ್ಲ ನೋಡದೆ ಮಾಡ್ತಲ್ಲ.
ನೋಡಲಾಗ ಉಪ್ಪು ಯಾವುದು ಹಾಕು.
ಅದೇ ಎಲ್ಲ ರಾಶಿ ಸರಿ ಆಯಿತು.
ಆದರೆ ಪ್ರಸಾದ ಚಲೋ ಆಗಿ, ಆದರೆ ಒಂದು ಉಂಡೆ ಕಾಳನ್ನು ಮಾಡೋಕ್ಕಾಯ್ತು. ಬರೋ ವರ್ಷ ಉಂಡೆ ಕಾಳು ಮಾಡು, ಚಲೋ ಆಗ್ತದೆ.
ಅದು ಉಪವಾಸ ಇದ್ದಿದ್ದಕ್ಕೆ ಬೆಳಗಿಂದ ಹಶು ಹಾಕೊಂಡಿದ್ದು, ಅಂದರೆ ಹಶು ಅನ್ಸಿದ್ದು ಇಲ್ಲ ಅಷ್ಟೆಲ್ಲ.
ನನ್ನ ರೇಷ್ಮೆ ಸೀರೆಯಲ್ಲಿ ಅಕ್ಕನಿಗೊಂದು ತಂಗಿಗೊಂದು ಲಂಗ ಬ್ಲೌಸ್ ಮಾಡಿಸಿದ್ದೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಮಾತ್ರ ನೋಡೋದಕ್ಕೆ. ಆರುಷಿಗೆ ಹಿಂದ್ಗಡೆ ಕೆಳಗಡೆ ಕೂಡ ಹೂವು ಥರ ಸೂಡಿಸಿದ್ದೀನಿ. ಯಾಕೆ ಅಂತಂದರೆ ಅವಳು ಕೂದಲು ದಪ್ಪ ಇದೆ, ಕೆಳಗಡೆ ಚೌಲಿ ಅಷ್ಟು ದಪ್ಪ ಕಾಣಿಸಲ್ಲ, ಅದಕ್ಕೋಸ್ಕರ ಹಾಗೆ ಥರ ಹಾಕಬೇಕಾಯಿತು. ಚೌಲಿ ತುಂಬ ಸಣ್ಣ ಬರುತ್ತೆ, ಆ ಜಾಗದಲ್ಲಿ ಅವಳ ಕೂದಲು ತುಂಬ ದಪ್ಪ ಕಾಣಿಸ್ತಾ ಇತ್ತು.
ನೋಡಿ ನಮ್ಮ ರಾಧೆ ಹೇಗೆ ರೆಡಿ ಆಗಿದ್ದಾಳೆ, ನಮ್ಮ ಮನೆಯ ಪುಟ್ಟ ರಾಧೆ. ಖುಷಿ ಹತ್ರ ಕೂಡ ರಾಧೆಯಾಗಿ ರೆಡಿ ಆಗು ಅಂತಂದೆ, ಅವಳು ಇಲ್ಲ ಆಗಲ್ಲ ಆಗಲ್ಲ ಅಂತ ಹೇಳಿದ್ಲು. ಇನ್ನೇನು ಪೂಜೆ ಟೈಮ್ ಹತ್ತಿರ ಇರುವಾಗ ಆರುಷಿ ಹತ್ರ ರಾಧೆಯಾಗಿ ರೆಡಿಯಾಗು ಬಾ, ಕೂದಲೆಲ್ಲ ಬಾಚ್ಕೊಡ್ತೀನಿ ಅಂತ ಕರೆದೆ, ಜಡೆ ಹಾಕ್ಕೊಡ್ತೀನಿ ಬಾ ಅಂತೇಳಿ. ಆಮೇಲೆ ಅವಳು ಬಂದಳು. ಮೊದಲು ಅವಳು ಕೂಡ ರೆಡಿ ಆಗೋದಕ್ಕೆ ತಯಾರಿರಲಿಲ್ಲ. ಆಮೇಲೆ ಇಸ್ಕಾನಿಗೆ ನಾ ಇದೇ ರೀತಿ ಬರಲ್ಲ ಅಂತ ಹೇಳ್ತಾ ಇದ್ಲು. ಅಂತೂ ಕೊನೆಗೆ ಅದು ಒಪ್ಕೊಂಡು ಬಂದ್ಲು.
ಈಗ ನಾವು ಇಸ್ಕಾನ್ ಕಡೆಗೆ ಹೊರಟಿದ್ದೀವಿ. ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಇಸ್ಕಾನಿಗೆ ಬಂದ್ವಿ. ಒಂಬತ್ತುವರೆನ ಹತ್ತು ಗಂಟೆ ಆಯ್ತು. ಈಗ ಇನ್ನು ಯಾರು ಒಂದ್ಸಲ ನೋಡ್ತಿಲ್ಲ ಅಷ್ಟೇ.
ನಿನ್ನೆ ಇಷ್ಟು ಗಂಟೆ ಅಷ್ಟೊತ್ತಿಗೆ ಕ್ಲೋಸ್ ಮಾಡ್ಬಿಟ್ಟಿದ್ದು.
ಹಾ, ಇವತ್ತು ಹನ್ನೆರಡು ಗಂಟೆವರೆಗೆ ಇತ್ತು. ಅದಕ್ಕೆ ನಾವು ಹತ್ತು ಗಂಟೆ ಆದ್ರೂ ಈಗೆಲ್ಲ ಜನ ಎಲ್ಲ ಇದ್ದದ್ದು. ಎಲ್ಲ ಮುಖಕ್ಕೆಲ್ಲ ಟ್ಯಾಟು ಹಾಕ್ಸ್ಕೊಂಡು
ಟ್ಯಾಟು ಅಲ್ಲದೆ ಅಮ್ಮ. ಹ್ಞೂ ಹಾಂ,
ಇಲ್ಲಿ ನೋಡಿದ್ರೆ ಯಾರು ಜನವೇ ಇಲ್ಲ ಕಾಣಿಸ್ತು, ಹೊರಗಡೆ ನೋಡಿ ಎಷ್ಟು ಜನ ಇದೆ.
ಎಲ್ಲ ನೀರು ನೀರಾಗೋಯ್ತು. ಜಾರ್ಕ ಬಿದ್ರು ಅಷ್ಟೇ.
ಎಲ್ಲ ಸರಿ ಇತ್ತ.
ಆರುಷಿ ಸ್ಟ್ರಗಲ್ is real.
ಇಲ್ಲಿ ಕೃಷ್ಣನಿಗೆ ಅಭಿಷೇಕ ಮಾಡುವಂಥ ಹಾಲು, ತುಪ್ಪ, ಮೊಸರು, ಜೇನುತುಪ್ಪ ಎಲ್ಲ ಇಟ್ಟಿದ್ದಾರೆ. ಹಾಗೆ ಇಸ್ಕಾನ್ ಟೆಂಪಲಿಗೆ ಬಂದ್ವಿ. ಈಗ ಇಲ್ಲಿ ಪೂಜೆ ಎಲ್ಲ ನಡೀತಾ ಇದೆ, ಭಜನೆ ಎಲ್ಲ ಹೇಳ್ತಾ ಇದ್ದಾರೆ, ಭಜನೆ ಎಲ್ಲ ಹೇಳ್ಕೊಡ್ತಾ ಇದ್ದಾರೆ. ತುಂಬ ಜನ ಸೇರಿದರು. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದ್ದಾರೆ ಅಂತೇಳಿ.
गौर प्रभु और वाइफ सुंदर रूपा प्रभु, भारती माताजी और इलंगो और सुगंध सुखचंद प्रभु, कविता माताजी यलंका और मंजुला माताजी यलंका और कुछ भक्त लोग इस कृष्ण कार्यक्रम के लिए बहुत दूर से आए हैं और बहुत सारा अलग अलग सेवा में भी भाग लिए हैं, उनका नाम भी मैं बोलना चाहता हूँ। अमानी गौरचंद्र प्रभु, रामेश्वर प्रभु मेहता और श्रीवास प्रभु और सर्वजय जगन्नाथ प्रभु, ओम कृष्ण सेवा के लिए कम से कम पच्चीस हजार और पचास हजार और उससे ऊपर जो दान दिए हैं।
आनंद विग्रह अनादिरादिर्गोविन्द सर्वकारणकारणम्। चिन्तामणि प्रकरसद्मशुकल्पवृक्ष लक्षावृतेषु सुरवीरविपालयन्तम् लक्ष्मीसहस्रशतसम्र सेव्यमानम् गोविन्दमादिपुरुषं तमहं भजामि। वेणुं वनन्तमरविन्ददलायताक्षं बार्हावतं समसिताम्बुदसुन्दराङ्गम् कन्दर्पकोटिकमनीयविशेषशोभम् गोविन्दमादिपुरुषं तमहं भजामि। आलोलचन्द्रकलसत्वनमाल्यवंशी रत्नाङ्गदं जगन्ति आनन्दचिन्मय सदुज्ज्वल विग्रहस्य गोविन्दमादिपुरुषं तमहं भजामि। अद्वैतमच्युतमनादिमनन्तरूपम् आद्यं पुराणपुरुषं नवयौवनं च वेदेषु दुर्लभमदुर्लभमात्मभक्तौ गोविन्दमादिपुरुषं तमहं भजामि। पान्तस्तु कोटिशतवत्स सम्प्रगम्यो वायुरतापि मनसो मुनिपुङ्गवानम् सोऽपि अस्ति यत्प्रपदसिंह्य विचिन्त्य तत्त्वे गोविन्दमादिपुरुषं तमहं भजामि। एकोऽपि यसौ रचयितं जगदण्डकोटिं यच्छक्तिरस्ति जगदण्डचयाय दत्ता अण्डान्तरस्थ परमाणुचयान्तरस्थं गोविन्दमादिपुरुषं तमहं भजामि। यद्भावभावितधियो मनुजस्तथैव सम्प्राप्य रूपमहिमाशज्ञानभूषः सुप्तैर्यमेव निगमा प्रथितैस्तुवन्ति गोविन्दमादिपुरुषं तमहं भजामि। आनन्दचिन्मयरसं प्रतिभावितावत् ताभिर्य एव निजरूपतया कलाभिः गोलोक एव निवसति अखिलात्मभूतो गोविन्दमादिपुरुषं तमहं भजामि। प्रेमाञ्जनच्छुरितभक्तिविलोचनेन सन्तः सदैव हृदयेषु विलोकयन्ति यं श्यामसुन्दरमचिन्त्य गुणस्वरूपम् गोविन्दमादिपुरुषं तमहं भजामि। रामादिमूर्तिषु कलानियमेन तिष्ठन् नानावतारमकरोद भुवनेषु किन्तु कृष्णः स्वयं सम्भवत् परमपुमान्यो गोविन्दमादिपुरुषं तमहं भजामि। यस्य प्रभा प्रभवतो जगदण्डकोटि कोटीष्वशेषविसुरादिविभूतिभिन्नं तद्ब्रह्म निष्कलमनन्तमशेषभूतं गोविन्दमादिपुरुषं तमहं भजामि तमहं भजामि। आनन्दचिन्मयरसात्मतया मनसो यः प्राणिनां प्रतिफलं स्मरतामुपेत्य लीलायितेन भुवनानि जयत्यजस्रा गोविन्दमादिपुरुषं तमहं भजामि। गोलोकनाम्नि निजधाम्नि तले च तस्य देवी महेश हरिकामसुतेषु तेषु।